ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆಯಬೇಕಾ?
ಅಮ್ಮ ಒಂದ ನಿಮಿಷ ಏನ್ ಹೇಳ್ತೀನಿ
ಹಾಗಾದರೆ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಸ್ಟಡಿ ಟೈಮ್ ಟೇಬಲ್ ಫಾಲೋಅಪ್ ಮಾಡಿ.
ನೀನು ನಾವು ಅಮ್ಮ ನೀನು ಇಲ್ಲೇ ಡೆಕೋರೇಷನ್.
ನಾನು ನಿಮ್ಮ ಸುರೇಂದ್ರ ಸರ್. ಪ್ರತಿ ವರ್ಷವೂ ಹತ್ತನೇ ತರಗತಿ ಫಲಿತಾಂಶ ಕುಸಿಯುತ್ತಿದೆ. ಆದ್ದರಿಂದ ನೀವೆಲ್ಲರೂ ನನ್ನನ್ನು ಫಾಲೋಅಪ್ ಮಾಡಿ. ನೀವೆಲ್ಲರೂ ಔಟ್ ಆಫ್ ಔಟ್ ಅಂದರೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕ ತೆಗೆದುಕೊಳ್ಳುತ್ತೀರಿ. ಮತ್ತು ನೀವೆಲ್ಲರೂ ಪ್ರತಿದಿನ Surendra sir class YouTube channel ನೋಡುತ್ತಾ ಬನ್ನಿ.
ಆಚೆ ಕಡೆ ಚಂದ ಆಗೋದಿಲ್ಲ, ಈಚೆ ಕಡೆನೆ ಹಿಂಗ ಹಾರ್ತಿರ್ತೈತಿ.
ಪ್ರತಿಯೊಬ್ಬ ವಿದ್ಯಾರ್ಥಿಯು ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಎಡಗಡೆ ಹಾರ್ತೈತಿ ಆಗೋದ, ಆಚೆ ಕಡೆ ಯಾರು ಆಚೆ ಕಡೆ ಹೋಗತ್ತಿಲ್ಲ ಆಗೋದ, ಬರೀ ಈಚೆ ಕಡೆ ಆದ್ರೆ ಹಿಂಗೆಲ್ಲ.
ವಿದ್ಯಾರ್ಥಿಗಳೇ, ಸರಿಯಾದ ಯೋಜನೆಯಲ್ಲಿ ನನ್ನ ವಿದ್ಯಾರ್ಥಿಗಳು ಅಧ್ಯಯನ ಮಾಡಿದರೆ ಬೋರ್ಡ್ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಬಹುದು. ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಈಗಿನಿಂದಲೇ ತಯಾರಿ ಆರಂಭಿಸಿದರೆ ಉತ್ತಮ. ಬೋರ್ಡ್ ಎಕ್ಸಾಮ್ಗೆ ಸ್ಟಡಿ ಹೇಗಿರಬೇಕು ಎನ್ನುವ ಕುರಿತು ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ವಿದ್ಯಾರ್ಥಿಯ ಜೀವನದಲ್ಲಿ ಅತ್ಯಂತ ಮುಖ್ಯವಾದ ಪರೀಕ್ಷೆ ಅಂದರೆ ಅದು ಎಸ್ ಎಸ್ ಎಲ್ ಸಿ ಹಾಗೂ ಹತ್ತನೇ ತರಗತಿ ಪರೀಕ್ಷೆ. ಈ ಪರೀಕ್ಷೆಗೆ ತಯಾರಿ ಮಾಡಿಕೊಳ್ಳುವುದು ಅಷ್ಟು ಸುಲಭವಲ್ಲ. ಸರಿಯಾದ ಅಧ್ಯಯನ ಯೋಜನೆ ಇಲ್ಲವೆಂದರೆ ಈ ಪರೀಕ್ಷೆಗೆ ತಯಾರಿ ನಡೆಸುವುದು ಬಹಳ ಕಷ್ಟವಾಗುತ್ತದೆ. ಹಾಗೆಯೇ ಅದಕ್ಕೆ ಅಗತ್ಯ ಸಾಮಗ್ರಿಗಳು ಬೇಕು. ಸರಿಯಾದ ಯೋಜನೆಯಲ್ಲಿ ನನ್ನ ವಿದ್ಯಾರ್ಥಿಗಳು ಅಧ್ಯಯನ ಮಾಡಿದರೆ ಬೋರ್ಡ್ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಬಹುದು. ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಈಗಿನಿಂದಲೇ ತಯಾರಿ ಆರಂಭಿಸಿದರೆ ಉತ್ತಮ. ಬೋರ್ಡ್ ಎಕ್ಸಾಮ್ಗೆ ತಯಾರಿ ಹೇಗಿರಬೇಕು, ಅದಕ್ಕಾಗಿ ಅಧ್ಯಯನ ಪ್ಲ್ಯಾನ್, ಸ್ಟಡಿ ಟೈಮ್ ಟೇಬಲ್ ಹೇಗಿರಬೇಕು ಎನ್ನುವ ಕುರಿತು ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಎಲ್ಲರೂ ನನ್ನನ್ನು ಫಾಲೋಅಪ್ ಮಾಡಿ, ಉತ್ತಮ ಅಂಕ ಪಡೆಯುತ್ತೀರಿ.
ಬಿಸಿ ಬಿಸಿ ಆಗ್ತಿದ್ದು.
ಬೆಳಗ್ಗೆ ಐದು ಗಂಟೆಗೆ ಎದ್ದೇಳಿ, ನಂತರ ನಿಮ್ಮ ದಿನನಿತ್ಯದ ಕಾರ್ಯಗಳನ್ನು ಮುಗಿಸಿಕೊಳ್ಳಿ. ಬೆಳಗ್ಗೆ ಐದು ಮೂವತ್ತರಿಂದ ಅಧ್ಯಯನ ಆರಂಭ ಮಾಡಿ. ಹೊಸ ವಿಷಯಗಳನ್ನು ಕಲಿಯಲು, ಓದಲು ಬೆಳಗಿನ ಸಮಯ ಉತ್ತಮ ಮತ್ತು ಪರಿಣಾಮಕಾರಿ ಸಮಯ. ಆದ್ದರಿಂದ ವಿದ್ಯಾರ್ಥಿಗಳು ನಿಮಗೆ ಯಾವುದು ಕಠಿಣ ವಿಷಯ ಇರುತ್ತದೆ ಅದನ್ನು ಈ ಸಮಯದಲ್ಲಿ ಓದಿದರೆ ಉತ್ತಮ. ಬೆಳಗ್ಗೆ ಒಂಬತ್ತು ಗಂಟೆಗೆ ಆರೋಗ್ಯಕರ ಉಪಹಾರವನ್ನು ಸೇವಿಸಿ ಮತ್ತು ಸ್ವಲ್ಪ ಸಮಯ ವಿಶ್ರಾಂತಿ ಪಡೆಯಿರಿ. ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ನೀವು ಬೆಳಗಿನ ಜಾವ ಓದಿರುವ ವಿಷಯವನ್ನು ತ್ವರಿತವಾಗಿ ಪರಿಷ್ಕರಿಸಿಕೊಳ್ಳಿ. ಬೆಳಗ್ಗೆ ಒಂಬತ್ತು ನಲವತ್ತೈದರಿಂದ ವಿಜ್ಞಾನ ಮತ್ತು ಗಣಿತದಂಥ ಇತರ ವಿಷಯಗಳನ್ನು ಅಧ್ಯಯನ ಮಾಡಿ. ಬೆಳಗ್ಗೆ ಲೆವೆನ್ ಫಾರ್ಟಿ ಫೈವ್ದಿಂದ ಬೆಳಗ್ಗೆಯಿಂದ ನೀವು ಯಾವ ಯಾವ ವಿಷಯಗಳನ್ನು ಅಧ್ಯಯನ ಮಾಡಿದ್ದೀರೋ ಆ ವಿಷಯಗಳನ್ನು ಮತ್ತೊಮ್ಮೆ ಕಣ್ಣಾಡಿಸಿ ಅಥವಾ ಪರಿಷ್ಕರಿಸಿ. ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಸ್ವಲ್ಪ ಹೊತ್ತು ವಿಶ್ರಮಿಸಿ, ಆ ಸಮಯದಲ್ಲಿ ಊಟ ಮಾಡಿ. ಮಧ್ಯಾಹ್ನ ಒಂದರಿಂದ ಈ ಸೆಷನ್ನಲ್ಲಿ ನೀವು ಯಾವ ವಿಷಯವನ್ನು ಅಧ್ಯಯನ ಮಾಡಲು ಬಯಸುತ್ತೀರೋ ಆ ವಿಷಯವನ್ನು ಓದಿ. ಸಂಜೆ ನಾಲ್ಕು ಗಂಟೆಗೆ ಕಾಫಿ ಬ್ರೇಕ್ ತೆಗೆದುಕೊಳ್ಳಿ ಮತ್ತು ಸ್ವಲ್ಪ ಸಮಯ ವಿಶ್ರಾಂತಿ ತೆಗೆದುಕೊಳ್ಳಿ. ಸಂಜೆ ನಾಲ್ಕು ಮೂವತ್ತರ ಸಮಯದಲ್ಲಿ ನೂರಕ್ಕೆ ನೂರರಷ್ಟು ಅಧ್ಯಯನ ಮಾಡಲು ಸಾಧ್ಯವಿಲ್ಲದ ಕಾರಣ ನಿಮಗೆ ಚೆನ್ನಾಗಿ ತಿಳಿದಿರುವ ವಿಷಯವನ್ನು ತೆಗೆದುಕೊಳ್ಳಿ, ಆ ವಿಷಯವನ್ನು ಓದಿ. ಸಂಜೆ ಆರು ಗಂಟೆಗೆ ವಿಶ್ರಾಂತಿ ಮಾಡಿ, ಇಲ್ಲವೇ ವಾಕಿಂಗ್ ಮಾಡಿ, ಆಟ ಆಡುವುದು, ಸಾಂಗ್ ಕೇಳುವುದು ಸೇರಿದಂತೆ ಕೆಲವೊಂದು ಚಟುವಟಿಕೆಗಳನ್ನು ಮಾಡಿ. ಸಂಜೆ ಏಳು ಗಂಟೆಗೆ ಮತ್ತೆ ನೀವು ದಿನಪೂರ್ತಿ ಅಧ್ಯಯನ ಮಾಡಿದ ವಿಷಯಗಳನ್ನು ನೆನಪಿಸಿಕೊಳ್ಳಿ ಮತ್ತು ಕೆಲವು ಮುಖ್ಯ ಎನಿಸಿದ ಪಾಯಿಂಟ್ಗಳನ್ನು ಶಾರ್ಟ್ ನೋಟ್ಸ್ ಮಾಡಿಕೊಳ್ಳುತ್ತಾ ಅಭ್ಯಾಸ ಮಾಡಿ. ಇದೇ ಸಮಯದಲ್ಲಿ ಕೈ ಬರಹದ ಕಡೆ ಗಮನ ಹರಿಸಿ ಹೆಚ್ಚು ಹೆಚ್ಚು ಬರೆಯುವುದನ್ನು ರೂಢಿಸಿಕೊಳ್ಳಿ. ರಾತ್ರಿ ಎಂಟು ಮೂವತ್ತಕ್ಕೆ ಊಟ ಮಾಡಿ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಿ, ಇಲ್ಲವೇ ಒಂದು ಸಣ್ಣ ವಾಕಿಂಗ್ ಹೋಗಿ ಬನ್ನಿ. ರಾತ್ರಿ ಒಂಬತ್ತು ಮೂವತ್ತಕ್ಕೆ ಗಣಿತ ಹಾಗೂ ವಿಜ್ಞಾನ ವಿಷಯಗಳನ್ನು ಅಧ್ಯಯನ ಮಾಡಿ ಆ ವಿಷಯಗಳಿಗೆ ಸಂಬಂಧಿಸಿದ ಸೂತ್ರಗಳನ್ನು, ಸಮೀಕರಣಗಳನ್ನು ಬಿಡಿಸಿರಿ. ರಾತ್ರಿ ಹತ್ತು ಗಂಟೆಗೆ ಮಲಗಿಕೊಳ್ಳಿ. ಓದಲು ಮತ್ತು ಮಾನಸಿಕವಾಗಿ ದೈಹಿಕವಾಗಿ ಆರೋಗ್ಯವಾಗಿರಲು ನಿದ್ದೆ ಬಹಳ ಮುಖ್ಯವಾಗಿರುವುದರಿಂದ ಬೇಗನೆ ಮಲಗಿಕೊಳ್ಳಿ. ಹತ್ತನೇ ತರಗತಿ ಓದುತ್ತಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ನನ್ನ ಶುಭಾಶೀರ್ವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಯಾವ ವಿಷಯ ಹೇಗೆ ಓದಿಕೊಳ್ಳಬೇಕೆಂಬುದನ್ನು ಕೇಳಲು ತಯಾರಾಗಿರಿ. ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆಲ್ಲರಿಗೂ ಶುಭವಾಗಲಿ.